ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಪ್ರೊಫೆಸರ್ ಎಂ ಕೃಷ್ಣೇಗೌಡರ ನಾಲ್ಕು ಕೃತಿಗಳ ಲೋಕಾರ್ಪಣೆ ಮತ್ತು ಅಭಿನಂದನಾ ಸಮಾರಂಭ ಉದ್ಘಾಟನೆ ಶ್ರೀ ಕೆಆರ್ ರಮೇಶ್ ಕುಮಾರ್, ಮಾಜಿ ಸಭಾಧ್ಯಕ್ಷರು, KARNATAKA ವಿಧಾನಸಭೆ, ಬೆಂಗಳೂರು. ಅಧ್ಯಕ್ಷತೆ ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್, ಖ್ಯಾತ ಸಾಹಿತಿಗಳು, ಚಲನಚಿತ್ರ ನಿರ್ದೇಶಕರು. ಮುಖ್ಯ ಅತಿಥಿಗಳು ಶ್ರೀ ಕೆಸಿ ಶಿವಪ್ಪ, ಹಿರಿಯ ಸಾಹಿತಿಗಳು, mysuru. ನೀಲಗಿರಿ ತಳವಾರ ಯೋಜನಾ ನಿರ್ದೇಶಕರು, ಶಾಸ್ತ್ರೀಯ KANNADA ಅತ್ಯುನ್ನತ ಅಧ್ಯಯನ ಕೇಂದ್ರ, ಭಾರತೀಯ ಭಾಷಾ ಸಂಸ್ಥಾನ, mysuru. ಉಪಸ್ಥಿತಿ ಪ್ರೊಫೆಸರ್ ಎಂ ಕೃಷ್ಣೇಗೌಡ, ಸಾಹಿತಿಗಳು ಮತ್ತು ಖ್ಯಾತ ವಾಗ್ಮಿಗಳು. ಸನ್ಮಾನಿತರು ಶ್ರೀ ಅಂಶಿ ಪ್ರಸನ್ನಕುಮಾರ್, ಶ್ರೀ ಅಯೂಬ್ ಖಾನ್, ಶ್ರೀ ಎಚ್ ವಿ ರಾಜೀವ್, ಶ್ರೀ ಪ್ರಕಾಶ್ ಚಿಕ್ಕಪಾಳ್ಯ, ಶ್ರೀ ಕೆವಿ ಶ್ರೀಧರ್, ಶ್ರೀ ಬಿಆರ್ ಶಿವಕುಮಾರ್, ಶ್ರೀ ಕಡಕೊಳ ಕುಮಾರ್. KARNATAKA ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷರಾದ ಆರ್ ಆರ್ ರಮೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಕುವೆಂಪು ಅಧ್ಯಯನ ಸಂಸ್ಥೆ, ಇವರು ಕುವೆಂಪು ಅಧ್ಯಯನ, ಇಬ್ಬರು mysuru ಯೂನಿವರ್ಸಿಟಿ, ಇಬ್ಬರು KANNADA ಮೇಷ್ಟ್ರಾಗಿದ್ದವರು, ಇಬ್ಬರು ಹಳ್ಳಿಗೆ ಹಳ್ಳಿ ಬಗ್ಗೆ ಪ್ರೀತಿ ಇಟ್ಕೊಂಡಿರುವಂತಹವರು, ಇಬ್ಬರು ಅಲೆಮಾರಿಗಳು, ಒಂದೇ ನೆಲದವರು. ಸೊ ಹೀಗಾಗಿ ಎಷ್ಟೊಂದು ತಂತುಗಳು ನಮ್ಮನ್ನ ಬೆಸೆದಿವೆ ಅಂತ ನನಗೆ ಬಹಳ ಬಹಳ ಆ ಯಾವಾಗ್ಲೂ ಸಂತೋಷ ಆಗುತ್ತೆ. ಮತ್ತೆ ಅವರ ಹಾಗೆ ನನಗಿರುವಂತ ಒಂದು ಒಂದು ಭಾವನೆ ಏನಂದ್ರೆ, ನನಗೆ ಜೀವನ ಒಬ್ಬ ಸಾಧಾರಣ ಹಳ್ಳಿ ಹುಡುಗನಿಗೆ ನನ್ನ ಯೋಗ್ಯತೆ ಮೀರಿ ಕೊಟ್ಟಿದೆ. I am very happy.
ಬರಿಯ ಭಾಷೆಯಲ್ಲ ನನಗೆ, ಇವು ಕೃಷ್ಣೇಗೌಡರ ಮಾತುಗಳು. ಅದು ನನ್ನ ಸರ್ವಶಕ್ತಿಯ ಮೂಲ. ಅವ್ವನ ಎದೆ ಹಾಲಿನೊಂದಿಗೆ ಎದೆಗಿಳಿದದ್ದು, ಆದ್ದರಿಂದಲೇ ಅದು ನನ್ನ ಎದೆಯ ಭಾಷೆ. ಇನ್ನುಳಿದ ಯಾವುದೇ ಭಾಷೆಯು ನಾನು ಕಲಿತ ಭಾಷೆ, ನನ್ನ ಮಿದುಳಿನ ಭಾಷೆ. ನಾನು ಇಂದು ಏನಾಗಿದ್ದೇನೋ ಅದೆಲ್ಲವನ್ನು ನನಗೆ ಪ್ರಸಾದಿಸಿದ್ದು KANNADA. ನಾನು ಸಾಹಿತ್ಯದ ವಿದ್ಯಾರ್ಥಿಯಾದದ್ದು ನನ್ನ ಅದೃಷ್ಟ. ಈ ಮಾತುಗಳು ಇಂದು ತುಂಬಾ ಪ್ರಸ್ತುತ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಬಹಳಷ್ಟು ಜನ ಭಾಷೆ ಸಾಹಿತ್ಯ ಅಂದ್ರೆ ಮೂಗು ಮುರಿಯುವಂತ ಕಾಲ ಇದು.
ಹಳ್ಳಿ ಹೈದ ಒಬ್ಬ ತನ್ನ ಅರವತ್ತೇಳು ವರ್ಷಗಳ ಜೀವಿತ ಕಾಲದಲ್ಲಿ ಸೆಲೆಬ್ರಿಟಿ ಸ್ಟೇಟಸ್ಗೆ ಹಕ್ಕುದಾರನಾಗಿರುವಂತಹ ಸಂಗತಿ ನನ್ನ ದೃಷ್ಟಿಯಲ್ಲಿ ಒಂದು ಬಗೆಯ ಪವಾಡ ಅಂದರೆ ತಪ್ಪಾಗಲಾರದು ಅಂತ ಭಾವಿಸ್ತೇನೆ. KARNATAKAದ ಯಾವುದೇ ಮೂಲೆಯಲ್ಲಿ ಇವರನ್ನು ಜನ ಗುರುತಿಸ್ತಾರೆ, ಗೌರವಿಸ್ತಾರೆ. ಇವರು ಅಷ್ಟೇ, ನಗೆ ಮುಖದಿಂದ ಅವರನ್ನು ಬೆರೀತಾರೆ. ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಮಾತನಾಡ್ತಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ವ್ಯವಹರಿಸ್ತಾರೆ. ಸರಳತೆಯ ಚಂದ ಚಿತ್ರಕ್ಕೊಂದು ಸುವರ್ಣ ಚೌಕಟ್ಟು ಇರುವ ಹಾಗೆ ಗೌಡರ ಒಡನಾಟ ಮತ್ತು ಸಹವಾಸ. ಕೃಷ್ಣೇಗೌಡರು ಕನ್ನಡದ ಖ್ಯಾತ ವಾಗ್ಮಿ, ಅತ್ಯುತ್ತಮ ಭಾಷಣಕಾರರಲ್ಲಿ ಒಬ್ಬರು. ತಮ್ಮ ಅನುಪಮ ಭಾಷಾ ಶೈಲಿಯಿಂದ, ಚಿಂತನ ಧಾರೆಯಿಂದ, ಅಗಾಧ ನೆನಪಿನ ಚಿತ್ರಕ ಶೈಲಿಯಿಂದ ಕೇಳುಗರನ್ನ ಮೋಡಿ ಮಾಡಬಲ್ಲ ಅಸಾಧಾರಣ ಪ್ರತಿಭೆ ಕೃಷ್ಣೇಗೌಡ ಅವರದು.
ಜೋಕ್ಸ್ ಮಾಡ್ತಾರೆ. ಕಾಮರಾಜ ನಾಡಾರ್ ಅವ್ರನ್ನು ಒಂದು ಕಾನ್ವೆಂಟಿಗೆ ಕರೆದಿದ್ರಂತೆ ಭಾಷಣ ಮಾಡಕ್ಕೆ, ಮುಖ್ಯಮಂತ್ರಿ ಅಂತ ಕರೆದಿರ್ತಾರೆ. ಪ್ಲೀಸ್ ಅಡ್ರೆಸ್ the gathering ಅಂತ ಹೇಳಿದ್ರಂತೆ. ಕಾಮರಾಜ ನಾಡಾರ್ ಅವ್ರಿಗೆ ಅದು ಅರ್ಥ ಆಗ್ಲಿಲ್ವಂತೆ, ಅವ್ರ ಮನೆ ಅಡ್ರೆಸ್ ಹೇಳ್ಬಿಟ್ರಂತೆ. ಅಂದ್ರೆ ಏರೋಪ್ಲೇನ್ ಅನ್ನು ಕಂಡುಹಿಡಿದವನು ಮನುಷ್ಯನೇ, ಹಿರೋಶಿಮಾ ನಾಗಸಾಕಿಯಲ್ಲಿ ಬಾಂಬ್ ಹಾಕಿದ್ದ ಬಾಂಬನ್ನು ಕಂಡುಹಿಡಿದವನು ಮನುಷ್ಯನೇ. ಕಾಮರಾಜ್ ನಾಡರ್ ಅಂತಹವರನ್ನ ಅವರಲ್ಲಿದ್ದ ಮನುಷ್ಯತ್ವವನ್ನು ಗೌರವಿಸಿ ಅವರ ಅಂತಃಕರಣವನ್ನು ಅರ್ಥ ಮಾಡಿಕೊಂಡು ಮುಗಿಲೆತ್ತರಕ್ಕೆ ಅವರನ್ನ ಏರಿಸಿದ್ರೂ ಮನುಷ್ಯನೇ. ಅವರನ್ನು ಅತ್ಯಂತ ಹಗುರವಾಗಿ ಮಾತನಾಡಿ ಹಾಸ್ಯ ಮಾಡಿ ಸಂತೋಷ ಪಟ್ಟಂತಹ ಕುತ್ಸಿತ ಕ್ರಿಮಿಗಳು ಕೂಡ ಮನುಷ್ಯರೇ. ಎಲ್ಲ ಕಾರ್ಯಕ್ರಮಗಳು ಕೂಡ ಹೃದಯಕ್ಕೆ ಸಂಬಂಧಿಸಿದ್ದೆ. ಹೊಳೆಯ ಮರಳು ಅಂದ್ರೆ ಹೊಳೆ ಹೋಗುತ್ತಲ್ಲ, ಅದು ಬರೋ ಮರಳು. ಯಾಕಂದ್ರೆ KANNADA ಸ್ವಲ್ಪ ಕಷ್ಟ ಇದೆ ಅಲ್ಲ ನಮ್ಗೆ. ಹೊಂಗೆ ನೆರಳಂದ್ರೆ ಹೊಂಗೆ ಮರದ ಕೆಳಗೆ, ಅದು ನಮ್ಮಲ್ಲಿ ಯಥೇಚ್ಛವಾಗಿದೆ ಮರಳು. ಅವರೇ ಸೊನ್ನೆ ಈಗ ಸೀಸನ್ ನಮ್ಮಲ್ಲಿ ಯಥೇಚ್ಛವಾಗಿ ಬೆಳಿತೀವಿ. ಯಾಲಕ್ಕಿ ಗೊನೆ. ನಿಮ್ಮ ಟೈಟಲ್ಸ್ ಅಲ್ಲೇ ನಮ್ಗೆ ಅರ್ಥವಾಗುತ್ತೆ. ನೀವು ಹೆಸರಿಗೆ ಇಲ್ಲಿದ್ದೀರಷ್ಟೇ, ನೀವಿನ್ನೂ ಅಲ್ಲೇ ಇದ್ದೀರಿ, ನಿಮ್ಮೂರಲ್ಲೇ ಇದ್ದೀರಿ, ಇಲ್ಲಿ ಬಂದಿಲ್ಲ. ಎಲ್ಲಿವರೆಗೆ ನೀವು ನಿಮ್ಮೂರಲ್ಲೇ ಇರ್ತೀರೋ ಅಲ್ಲಿವರೆಗೆ ನಾವು ನಿಮ್ಮನ್ನು ಗೌರವಿಸೋದು. ನಾನು ಬೇರೆಯವರನ್ನು ಖುಷಿ ಪಡಿಸೋನಲ್ಲ.
ನನ್ನನ್ನು ಅಷ್ಟು ಆಕರ್ಷಿಸ್ತೋ ಗೊತ್ತಿಲ್ಲ ನನಗೆ.
ಆದ್ರೆ ನನಗೆ ಏನಾಗಿದೆ ಅಂದ್ರೆ, Kannada ಅಂತ ಭಾವಿಸಿದಾಗ ಅದನ್ನ ಭಾಷೆ, ಸಾಹಿತ್ಯ, ಅಲ್ಲಿ ಹಾದು ಹೋಗುವಂತ ಬಹಳಷ್ಟು ಜನ ಕವಿಗಳು, ಲೇಖಕರು, ಇವ್ರನ್ನೆಲ್ಲ ಒಂದು ಸಲ ಪರಿಭಾವಿಸ್ಬಿಟ್ರೆ ಯಾವುದೋ ಒಂದು ಹಿಮಾಲಯದ ಎದುರು ನಿಂತಿದ್ದೀನಿ, ನಯಗಾರದ ಎದುರು ನಿಂತಿದ್ದೀನಿ, ಜೋಗ ಜಲಪಾತದ ಎದುರು ನಿಂತಿದ್ದೀನಿ, ಸುಮ್ಮನೆ ಬೀಳ್ತಾ ಇದೆ ಅದು, ಸುಮ್ಮನೆ ತಾನೇ ತಾನಾಗಿ ನಿಂತಿದೆ. ಆದ್ರೆ ಎದುರಿಗೆ ಅದರ ಎದುರಿಗೆ ನಿಂತಿರುವಂತ ಅತ್ಯಂತ ಕ್ಷುದ್ರ ನಾನು ಅಂತ ಅನಿಸುತ್ತೆ. ಕನ್ನಡದ ಕವಿ ಪರಂಪರೆ, ಕನ್ನಡದ ಲೇಖಕರು, ಕಲಾವಿದರು ಅವರೆಲ್ಲ ನೋಡ್ತಿದ್ರೆ ಎಂಥ ವ್ಯಕ್ತಿತ್ವಗಳಪ್ಪ ಇವು ಅಂತ ಅನ್ಸುತ್ತೆ. ಅದರಿಂದನೇ ನಾನು ಬಹಳ ಸಲ ಧನ್ಯತೆ ಏನು ಅಂದ್ರೆ, ಈಗ ನಾನು ಏನಾಗಿದ್ದೀನೋ ಅದೆಲ್ಲವನ್ನೂ ಕನ್ನಡವೇ ಕೊಟ್ಟು, ಕನ್ನಡಕ್ಕೆ ಅಗಾಧವಾದ ಶಕ್ತಿ ಇದೆ. ಇವರೊಬ್ಬರಿದ್ದಾರೆ, ಡಾಕ್ಟರ್ ಎ ಜಿ ಚಂದ್ರಶೇಖರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.